Hi friends, welcome to Halli Mane Maddu channel. Hormone ಸಮಸ್ಯೆಯಿಂದಾಗಿ ಮುಟ್ಟು ಸರಿಯಾದ ಸಮಯದಲ್ಲಿ ಆಗೋದಿಲ್ಲ. ಕೆಲವೊಮ್ಮೆ 2 ತಿಂಗಳಿಗೊಮ್ಮೆ ಆಗುತ್ತೆ, ಕೆಲವರಿಗೆ 3 ತಿಂಗಳಿಗೊಮ್ಮೆ ಆಗುತ್ತೆ. ಈ 2-3 ತಿಂಗಳಿಗೊಮ್ಮೆ ಪಿರಿಯಡ್ಸ್ ಆಗುವವರು ಈ ಮನೆ ಮದ್ದನ್ನು ಮಾಡೋದ್ರಿಂದ ಅವರ ಹಾರ್ಮೋನ್ ಸಮಸ್ಯೆ ಕಂಪ್ಲೀಟಾಗಿ ಗುಣ ಆಗಿ ಪಿರಿಯಡ್ಸ್ ಟೈಮಲ್ಲಾಗುತ್ತೆ. ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ತಗೊಳ್ಳಿ, ಅದನ್ನು ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ನಂತರ ಅದನ್ನು ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಇದನ್ನು 21 ದಿವಸ ಸೇವನೆ ಮಾಡಬೇಕು. ಈ ರೀತಿ ಸೇವನೆ ಮಾಡೋದ್ರಿಂದ ಈ ಹಾರ್ಮೋನ್ ಸಮಸ್ಯೆ ಕಂಪ್ಲೀಟಾಗಿ ಗುಣ ಆಗುತ್ತೆ. ಜೊತೆಗೆ ಪೀರಿಯಡ್ಸ್ ತಿಂಗಳಿಗೆ ಕರೆಕ್ಟಾದ ಟೈಮಲ್ಲಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಯಾವಾಗ ಕುಡಿಬೇಕು? ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕಾ ಅಥವಾ ತಿಂಡಿ ಆದ ನಂತರ ಕುಡಿಬೇಕಾ? ಈ ಕ್ವಶನ್ ಇರ್ಬೋದು. ಇದನ್ನು ನೀವು ಯಾವಾಗ ಬೇಕಾದರೂ ಸೇವನೆ ಮಾಡ್ಬೋದು. ಬೆಳಿಗ್ಗೆ ಮಾಡಿದರೆ ಉತ್ತಮ. ಅಂದರೆ ಮಧ್ಯಾಹ್ನ ಊಟ ಮಾಡೋಕ್ಕಿಂತ ಮುಂಚೆಯೇ ಯಾವುದೇ ಹೊತ್ತಲ್ಲಿ ನೀವು ಇದನ್ನು ಕುಡಿದ್ರೆ ತುಂಬ ಒಳ್ಳೆಯದು. ಒಂದು ವೇಳೆ ನಿಮಗೆ ಸಬ್ಬಸಿಗೆ ಸೊಪ್ಪಿನ ಕಷಾಯ ಕುಡಿಲಿಕ್ಕೆ ಕಷ್ಟ ಆಗುವವರು, ಅಂದರೆ ತುಂಬ ಜನಕ್ಕೆ ಸಬ್ಬಸಿಗೆ ಸೊಪ್ಪು ಇಷ್ಟ ಆಗೋದಿಲ್ಲ, ಅದರದ್ದು ಸ್ಮೆಲ್ ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಅಂಥವರು ನಾನು ನಿಮಗೆ ಬೇರೆ ಮನೆ ಮದ್ದನ್ನು ಹೇಳ್ತೇನೆ, ಅದನ್ನು ನೀವು ಮಾಡ್ಬೋದು. ಸಬ್ಬಸಿಗೆ ಸೊಪ್ಪು ಇಷ್ಟ ಆಗುವವರು ಈ ರೀತಿ ಕಷಾಯ ಮಾಡಿ ಪ್ರತಿನಿತ್ಯ ಕುಡಿಯೋದ್ರಿಂದ ನಿಮ್ಮ ಮುಟ್ಟಿನ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಅದು ಪರಿಹಾರ ಆಗುತ್ತೆ. Thank you friends. ಇಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.